Hello everyone, welcome to Anushruthi Art Zone. ಎಲ್ಲರ ಮನೆಯಲ್ಲೂ ಈ ತರಹ ಹಳೆ ಬಟ್ಟೆಗಳು ಸುಮಾರು ಇದ್ದೇ ಇರುತ್ತೆ ಅಲ್ವಾ? ನೀವು ನಮ್ಮ ಚಾನಲ್ನ ರೆಗ್ಯುಲರ್ ಆಗಿ ನೋಡ್ತಾ ಇದ್ದರೆ ಗೊತ್ತಾಗಿರುತ್ತೆ ಈ ಹಳೆ ಬಟ್ಟೆಗಳನ್ನು ಮತ್ತೆ ಹೇಗೆ ಉಪಯೋಗಿಸ್ಕೋಬಹುದು ಅಂತ ಎಷ್ಟೊಂದು ವಿಡಿಯೋದಲ್ಲಿ ತೋರಿಸಿದ್ದೀವಿ. ಇವತ್ತು ಕೂಡ ಈ ಹಳೆ ಬಟ್ಟೆಗಳನ್ನು ಉಪಯೋಗಿಸಿ ನೀವು ಹಿಂದೆ ಯಾವತ್ತೂ ನೋಡಿರದಂತಹ ಬೆಸ್ಟ್ ಉಪಯೋಗ ತಿಳಿಸ್ತಾ ಇದ್ದೀನಿ. ಪೂರ್ತಿ ವಿಡಿಯೋ ನೋಡಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ಮೊದಲಿಗೆ ವೇಸ್ಟ್ ಆಗಿರುವಂತಹ ಹಳೆ ಬಟ್ಟೆಗಳನ್ನು ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಳಿ. ತುಂಬ ಸಣ್ಣದಾಗಿ ಕಟ್ ಮಾಡೋದೇನು ಬೇಕಾಗಿಲ್ಲ. ನೋಡಿ, ಇಲ್ಲಿ ಗೊತ್ತಾಗ್ತಿದೆ ಅಲ್ವಾ ನಿಮಗೆ? ಈ ತರಹ ಕಟ್ ಮಾಡಿಕೊಂಡು ಇದನ್ನೀಗ ಸೈಡಿಗೆ ಇಟ್ಬಿಡಿ. ನಂತರ ನೋಡಿ, ನಾನಿಲ್ಲಿ ಒಂದು ಹಳೆಯ ನೈಟ್ ಪ್ಯಾಂಟ್ ತಗೋತಾ ಇದ್ದೀನಿ. ಸ್ವಲ್ಪ ದಪ್ಪನಾಗಿರೋ ಕ್ವಾಲಿಟಿಯ ಬಟ್ಟೆ ಆದರೆ ಒಳ್ಳೆಯದು. ತೀರಾ ಜಗ್ಗಿದ್ರೆ ಪಿಸಿಯುವಂತಹ ಪ್ಯಾಂಟ್ ಇದ್ದರೆ ಅದನ್ನು ಉಪಯೋಗಿಸ್ಬೇಡಿ. ಈಗ ಈ ನೈಟ್ ಪ್ಯಾಂಟ್ನ ಕಾಲಿನ ಭಾಗ ಇರುತ್ತಲ್ವ, ಅಲ್ಲಿವರೆಗೂ ಪೂರ್ತಿ ಕಟ್ ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಎಲ್ಲಿವರೆಗೆ ಕಟ್ ಮಾಡಬೇಕು ಅಂತ. ನೋಡಿ, ಗೊತ್ತಾಗ್ತಾ ಇದೆ ಅಲ್ವಾ? ಈ ರೀತಿಯಾಗಿ ಎರಡೂ ಕಡೆ ಕಾಲಿನ ಭಾಗವನ್ನು ಕಟ್ ಮಾಡಿ ತೆಗೆದುಕೊಳ್ಳಿ. ನೀವು ಈ ವಿಡಿಯೋನ ಪೂರ್ತಿ ನೋಡಿದ ಮೇಲೆ ಅರೆ, ಹಳೆ ಬಟ್ಟೆಗಳನ್ನು ಈ ರೀತಿಯಾಗೂ ಉಪಯೋಗಿಸ್ಕೋಬಹುದಾ, ಮುಂಚೆ ಗೊತ್ತೇ ಇರಲಿಲ್ಲ ಅನ್ಕೊಂತೀರ. ಇಷ್ಟಾದ ನಂತರ ಇದನ್ನು ಉಲ್ಟಾ ಮಾಡಿ ಇಟ್ಕೋಬೇಕು. ನೋಡಿ, ಇಲ್ಲಿ ವಿಡಿಯೋನಲ್ಲಿ ಈಗ ತೋರಿಸ್ತಾ ಇದ್ದೀನಲ್ವ, ಈ ತರಹ ಪೂರ್ತಿ ಬಟ್ಟೆನ ಉಲ್ಟಾ ಮಾಡಿ ಇಡಿ. ಈಗ ಇದನ್ನು ಒಂದು ಸೈಡ್ನಲ್ಲಿ ಹೊಲಿಗೆ ಹಾಕಬೇಕು. ಮಿಷಿನ್ ಇದ್ದರೆ ನೀವು ಮಿಷಿನಿಂದ ಹೊಲಿಗೆ ಹಾಕಬಹುದು, ಇಲ್ಲ ಅಂದರೆ ಸೂಜಿ ದಾರ ಬಳಸಿ ಕೂಡ ಹೊಲಿಗೆ ಹಾಕಬಹುದು. ಇಲ್ಲಿ ಯಾವ ಥರ ಹೊಲಿಗೆ ಹಾಕಬೇಕು ಗೊತ್ತಾ? ಪೂರ್ತಿ ಅದನ್ನು ಕಟ್ಟಿ ಇಡ್ತೀವಲ್ವ, ಆ ರೀತಿಯಾಗಿ ಬರಬೇಕು. ಕೇವಲ ಹೇಳಿದರೆ ಅಷ್ಟು ಸರಿಯಾಗಿ ತಿಳಿಯೋದಿಲ್ಲ, ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ನೋಡಿ, ಈ ತರಹ ಒಂದು ಕಡೆಗೆ ಪೂರ್ತಿ ಕಟ್ಟಿರೋ ಥರ ಹೊಲಿಗೆ ಹಾಕಬೇಕು. ನೋಡಿ, ಗೊತ್ತಾಗ್ತಾ ಇದೆ ಅಲ್ವಾ? ಲೂಸ್ ಆಗಬಾರ್ದು, ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ಪ್ರೊಟೆಕ್ಷನ್ ಮಾಡಿ. ಇಷ್ಟು ಆದ ನಂತರ ಉಲ್ಟಾ ಮಾಡಿದ್ವಿ ಅಲ್ವಾ, ಅದನ್ನು ಸರಿ ಮಾಡ್ಕೊಳ್ಳಿ. ಅಂದರೆ ನಾವು ಹೊಲ್ದಿದ್ದ ಭಾಗ ಒಳಗಡೆ ಹೋಗಬೇಕು. ಈಗಿದು ಒಂದು ಚೀಲದ ಥರ ರೆಡಿ ಆಯಿತು ಅಲ್ವಾ? ನೋಡಿ, ಒಂದು ಕಡೆಗೆ ಪೂರ್ತಿಯಾಗಿ ಕ್ಲೋಸ್ ಆಗಿದೆ, ಅದನ್ನು ಸರಿ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಕಡೆ ಓಪನ್ ಇದೆ ಅಲ್ವಾ, ಅದ್ರ ಒಳಗಡೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದಂತಹ ಹಳೆ ಬಟ್ಟೆಗಳನ್ನು ತುಂಬುತ್ತಾ ಹೋಗಿ. ಇಲ್ಲಿ ಬಟ್ಟೆಗಳನ್ನು ಕಟ್ ಮಾಡದೆ ಹಾಗೇನೆ ತುಂಬಿದರೆ ಒಂದೇ ಕಡೆಗೆ ಹೋಗಿ ಕೂತು ಬಿಡುತ್ತೆ. ಹಾಗಾಗಿ ಕಟ್ ಮಾಡಿ ಹಾಕೋದು ಒಳ್ಳೆಯದು.
ನೋಡಿ, ಎಷ್ಟೆಲ್ಲ ಬಟ್ಟೆಗಳು ಹಿಡಿಸ್ತು ಅಲ್ವಾ? ಎಲ್ಲ ತುಂಬಿದ ನಂತರ ನೋಡಿ, ಇದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ಈ ರೀತಿಯಾಗಿ ರೋಲ್ ಮಾಡಿ. ಹೀಗೆ ಮಾಡೋದ್ರಿಂದ ಬಟ್ಟೆಗಳು ಒಂದೇ ಕಡೆಗೆ ಕೂರೋದಿಲ್ಲ, ಎಲ್ಲ ಕಡೆಗೂ ಹರಡ್ಕೊಳ್ಳುತ್ತೆ. ಈಗ ಒಂದು ಕಡೆಗೆ ಓಪನ್ ಇತ್ತಲ್ವಾ, ಅಲ್ಲೂ ಕೂಡ ಹೊಲಿಗೆ ಹಾಕಿ ಕ್ಲೋಸ್ ಮಾಡಬೇಕು. ನೋಡಿ, ನಾವು ಮುಂಚೆ ಹೊಲಿಗೆ ಹಾಕಿದ್ವಿ ಅಲ್ವಾ, ಅದು ಎಷ್ಟು ನೀಟಾಗಿ ಒಂದು ಕಡೆ ಕ್ಲೋಸ್ ಆಗಿದೆ. ಇದೇ ರೀತಿ ಈ ಕಡೆಗೂ ಕೂಡ ಹೊಲಿಗೆ ಹಾಕಿ ಕ್ಲೋಸ್ ಮಾಡಬೇಕು. ನಾನಿಲ್ಲಿ ಸೂಜಿ ದಾರ ಬಳಸಿನೇ ಹೊಲಿಗೆ ಹಾಕ್ತಾ ಇದ್ದೀನಿ. ನೋಡಿ, ಪೂರ್ತಿ ಹೊಲೆದ ನಂತರ ಒಂದು ಕಡೆಯಿಂದ ದಾರಾನ ಜಗ್ಗಿದ್ರೆ ಈ ರೀತಿಯಾಗಿ ಕಟ್ಟಿರೋ ರೀತಿ ಕಾಣುತ್ತೆ. ಇಲ್ಲಿಗೆ ಅದನ್ನು ಗಂಟು ಹಾಕಿ ಟೈಟ್ ಮಾಡಿಬಿಡಿ. ಇಷ್ಟಾದಮೇಲೆ ಕೊನೆಯಲ್ಲಿ ಇದನ್ನು ಮತ್ತೆ ಸ್ವಲ್ಪ ರೋಲ್ ಮಾಡಿ ಒಳಗಡೆ ಇರೋ ಬಟ್ಟೆನ ಅಡ್ಜಸ್ಟ್ ಮಾಡಿ. ಬಟ್ಟೆ ಒಂದೇ ಕಡೆಗೆ ಜಾಸ್ತಿ, ಕೆಲವು ಕಡೆ ಕಮ್ಮಿ ಆದರೆ ಒಂದು ಕಡೆ ದಪ್ಪ ಕಾಣುತ್ತೆ, ಇನ್ನೊಂದು ಕಡೆ ತೆಳ್ಳಗಾಗುತ್ತೆ. ಹಾಗಾಗದೇ ಇರೋ ಹಾಗೆ ಸ್ವಲ್ಪ ರೋಲ್ ಮಾಡೋದ್ರಿಂದ ಪೂರ್ತಿಯಾಗಿ ಒಂದೇ ಲೆವೆಲ್ನಲ್ಲಿ ಇರುತ್ತೆ. ನೋಡ್ತಾ ಇದ್ದೀರಲ್ವಾ, ವೇಸ್ಟ್ ಅಂತ ಬಿಸಾಕುವ ಹಳೆ ಬಟ್ಟೆಗಳಿಂದ ಎಷ್ಟು ಒಳ್ಳೆಯ ಸೈಡ್ ಪಿಲ್ಲೋ ರೆಡಿ ಆಯಿತು ಅಂತ. ಇದನ್ನು ಮಾಡೋದಕ್ಕೆ ತುಂಬ ಏನು ಹೊಲಿಯೋ ಅವಶ್ಯಕತೆ ಕೂಡ ಬರೋದಿಲ್ಲ, ಕೇವಲ ಸೈಡ್ನಲ್ಲಿ ಹೊಲಿಗೆ ಹಾಕಿದರೆ ಸಾಕಾಗುತ್ತೆ. ಅಷ್ಟು ಕೂಡ ಹೊಲಿಗೆ ಬೇಡ ಅಂದರೆ ಸೈಡ್ನಲ್ಲಿ ನೋಡಿ ಈ ತರಹ ಪೂರ್ತಿಯಾಗಿ ಹಿಡ್ಕೊಂಡ್ಬಿಟ್ಟು ಒಂದು ಕಸಿಯಿಂದ ಕಟ್ಟಬಹುದು. ಆದರೆ ಮನೆಯಲ್ಲಿ ಚಿಕ್ಕ ಮಕ್ಕಳು ಇದ್ದರು ಅಂದರೆ ನೀವು ಈ ಐಡಿಯಾ ಮಾಡೋಕೆ ಹೋಗಬೇಡಿ, ಹೊಲಿಗೆ ಹಾಕೋದೇ ಬೆಸ್ಟ್ ಉಪಾಯ. ಯಾಕೆಂದರೆ ಆಟ ಆಡ್ತಾ ಆಡ್ತಾ ಮಕ್ಕಳು ಈ ಕಸಿನ ತೆಗೆದುಬಿಟ್ರು ಅಂದರೆ ಒಳಗಡೆ ತುಂಬಿರೋ ಬಟ್ಟೆ ಪೀಸ್ಗಳೆಲ್ಲ ಚೆಲ್ಲಿ ಬಿಡ್ತಾವೆ. ಆ ರೀತಿ ಚಿಕ್ಕ ಮಕ್ಕಳು ಯಾರು ಇರಲಿಲ್ಲ ಅಂದರೆ ಈ ಐಡಿಯಾ ಕೂಡ ಮಾಡಬಹುದು, ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಖಂಡಿತವಾಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಹಾಗಿದ್ರೆ ಲೈಕ್ ಮಾಡೋದಷ್ಟೇ ಅಲ್ಲ, ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ನೋಡಿ, ನೀವು ಈ ಸೈಡ್ ಪಿಲ್ಲೋಗಳನ್ನು ದಿವಾನ್ ಕಾಟ್ ಮೇಲೆ ಇಡಬಹುದು, ಸೋಫಾ ಮೇಲೆ ಇಡಬಹುದು, ಎಲ್ಲ ಕಡೆಗೂ ಸೂಟ್ ಆಗುತ್ತೆ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ಪ್ರೋತ್ಸಾಹಿಸಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. Thanks for watching.